ಒಂದು ಒಟ್ಟಾರಿ ಇವರು ಅಧಿಕಾರದ ಅವಧಿಯಲ್ಲಿ ಪತ್ರಗಳು ಕೊಟ್ಟಿದ್ದಾರೆ ಹತ್ತು ಪತ್ರಗಳು ಇವತ್ತು ನಾನು ತನಿಖೆಗೆ ಹಾಕಿದ್ದೀನಿ ಬರುತ್ತೆ ವರದಿ ಬರುತ್ತೆ ಯಾರ್ಯಾರು ಎಲ್ಲ ಕಟ್ಟಿಕೊಂಡ್ರೂ ಬರುತ್ತೆ ಇದಕ್ಕೆ ನಗರಸಭೆ ಶಾಖದಲ್ಲಿ ಕಟ್ಟಿರುವಂತ ಮನೆಗಳು ಅವು ಹತ್ತು ಪತ್ರ ಅಂದ್ರೆ ಎಷ್ಟು ಮಾಡಿದ್ದಾರೆ ಒಂದು ಇನ್ನೊಂದು ದೊಡ್ಡ ಹಗರಣ ಮಾಡಿದಾರೋಕಾಲ್ಡ್ ಮಾಜಿ ಅಧ್ಯಕ್ಷರು ನಾವು ಹಾಗೆ ಹೀಗೆ ಜಮ್ಮ ಕಚ್ಕೊಂತಾರೆ ದಂಡ ಒಂದು ಮೂರು ಮನೆ ಅಧ್ಯಕ್ಷ ಕುಂದಿರ್ತಾರ ಮಾಜಿ ದೊಡ್ಡದು ನಾವು ಹಾಗಿದ್ದೆ ಹೀಗಿದ್ದೆ ಇವರು ಏನು ಡೆಲ್ಲಿ ಅಂತ ಬಂದು ವಿಚಾರ ಮಾತಾಡ್ತಿರ್ತಾರ ಇವರು ಇವರು ಏಟ್ ಮೆಂಬರ್ಗೆ ಏಟ್ ಅಧ್ಯಕ್ಷಕಿ ನಿಮ್ಗೆ ಗೊತ್ತೇ ಇಲ್ಲ ಏನೋ ಇಂಕಲ್ ನಗರದ ಅಧ್ಯಕ್ಷ ಆದ್ರೆ ಏನು ಕೆಟ ಇಟ್ಬಿಟ್ರೆ ಪ್ರಧಾನಮಂತ್ರಿ ಮಾತಾಡ್ತಿರ್ತಾರೆ ಹಗರಣ ಗೊತ್ತಾ ನಿಮ್ಗೆ ಇವರು ಮಕ್ಕಳ ಹೆಸರ್ನೆ ಸ್ವತಃ ಅಧ್ಯಕ್ಷರ ಹೆಸರು ಮಕ್ಕಳ ಹೆಸರ್ಲೆನೆ ಒಬ್ರು ಮೂರ್ ಹಕ್ಕಪತ್ರಗಳನ್ನ ತಗೊಂಡರು ಅಸ್ಲಾಂ ಬೋರ್ಡ್ ದಾಖಲೆ ಸಮೇತ ಕೊಡ್ತೀನಿ ನಾ ಒಬ್ರು ಮೂರ್ ಹಕ್ಕಪತ್ರ ತಗೋತಾರ ತಮ್ಮ ಮನೆಯಾಗ ಮಗಗ ಮಗಳಿಗೆ ಅಳಿಯಾಗ ಇಬ್ರು ಹೆಣ್ಮಕ್ಳು ಒಬ್ಬ ಮಗ ಅಧ್ಯಕ್ಷರು ನಗರಸಭೆ ಅಧ್ಯಕ್ಷರು ಅದರ ಚಂದ್ರ ಉದ್ಧಾರ ಕೊಡಕೆ ಇವರು ಜಿಲ್ಲಾ ಪ್ರತಿನಿಧಿ ಆಗ್ಯಾರ ಅದ್ರಲ್ಲಿ ಹಲವಾರು ಮೆಂಬರು ಸದಸ್ಯರು ಕೂಡ ತಗೊಂಡಿದ್ದಾರೆ ಇದನ್ನ ನಾನು ಸರ್ಕಾರಕ್ಕೆ ತನಿಖೆಗೆ ಬರೀತೀನಿ ಇವ್ರು ಕೂಡಲೇ ಇವರು ಸದಸ್ಯ ಕುದಿತ್ರ ಇವ್ರು ರದ್ದಾಗಬೇಕು ಯಾಕಂದ್ರೆ ದುರುಪಯೋಗ ಒಡ್ಕೋಬಾರ್ದು ಇವ್ ಕೈಯಾಗ ಅಡಗತ ಕೈ ಕೊಟ್ಟರೆ ಕಚೇರಿ ತುಂಬ ಹೇಳಿ ಮಾಡಿದ್ರಂತ ಕಚೇರಿ ತುಂಬ ಹೇರಿಕೆ ಮಾಡೋ ಕೆಲಸ ಇವರು ಭಾರತೀಯ ಜನತಾ ಪಕ್ಷದವ್ರು ಮಾಡ ಇನ್ನೊಂದು ನಗರನ ಬರೋಕ್ಕೆ ಬೈಲಿ ಬರುತ್ತೆ ಏನು ತಮ್ಮ ಬೋರ್ಡ್ನಲ್ಲಿ ಅಕ್ರಮವಾಗಿ ಅಕ್ಪತ್ರಗಳನ್ನ ತಮ್ಮ ತಮ್ಮ ವೈಯಕ್ತಿಕ ಮಕ್ಕಳ ಹೆಸರಲ್ಲೇ ಅಕ್ಪತ್ರಗಳನ್ನ ತಗೊಂಡಿದ್ದಾರೆ ಅದರಲ್ಲಿ ಮಾಜಿ ಅಧ್ಯಕ್ಷರು ಹೋದರ ಸದಸ್ಯರು ಅದರ ಭಾಷಣ ಸಂಪೂರ್ಣ ಅದನ್ನು ಒಂದು ವಿವರ ಪಟ್ಟಿ ಮಾಡಿದ್ದೀನಿ ಸರ್ಕಾರಕ್ಕೆ ತಂಗಿಗೆ ಹಾಕ್ತೀನಿ ಅವ್ರಿಗೆ ಸರ್ಕಾರಕ್ಕೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊತೀನಿ ಮತ್ತು ಸ್ಲಬ್ ಬೋರ್ಡಿನ ಅಧಿಕಾರಿಗಳಿಗೆ ಕೂಡ ಮನವಿ ಮಾಡ್ಕೊತೀನಿ ತಕ್ಷಣ ಎಚ್ಚೆತ್ಕೊಂಡು ಯಾರ್ಯಾರು ಅಕ್ರಮವಾಗಿ ಹೆಚ್ಚು ಪತ್ರ ಪಟ್ಟಿದ್ದಾರೆ ಅವರು ರದ್ದು ಆಗಬೇಕು ಅವ್ರ ಮೇಲೆ ಕ್ರಮ ಜರುಗಬೇಕು ಕ್ರಮ ಆಗಬೇಕಲ್ಲ ಸರ್ಕಾರದ ಆಸ್ತಿ ನಾವು ಜನಪ್ರತಿನಿಧಿಗಳು ಮಾಡ್ಕೊಳ್ಳೋಕ್ಕೆ ಅದೇ ಒಂದು ನಿಯಮ ಜನ ಚೆನ್ನ ಆಶೀರ್ವಾದ ಮಾಡಿ ಜನರಿಗೆ ಬಸ್ ಮುಚ್ಚಿದ್ವಿ ಹೀಗೆ ನಗರಸಭೆ ಅಧ್ಯಕ್ಷರು ನಗರಸಭೆ ಮೆಂಬರ್ ಮಾಡಿದ ತಕ್ಷಣ ಜನರಿಗೆ ಪಾಪ ಫಲಾನುಭವಿಗಳಿಗೆ ಬದು ಅಂತ ಅವರಿಗೆ ಅನುಕೂಲ ಆಗ್ಲಿ ಅಂತ ಮಾಡಕ್ ಕೊಟ್ಟ ಇವರು ತಮ್ಮ ಸ್ವಂತ ಮಕ್ಕಳ ಹೆಸರೇ ತಗೊಂಡಾರ ಅದಕ್ಕೆ ಅವ್ರ ಮೇಲೆ ತನಿಖೆ ಆಗಬೇಕು ಅವ್ರ ಅವ್ರ ಸದಸ್ಯತ್ವ ರದ್ದು ಮಾಡಬೇಕು ಸರ್ಕಾರಕ್ಕೆ ಪತ್ರ ಬರೀ